ಬಿಡುಗಡೆಗೂ ಮೊದಲೇ ಕೋಟೆನಾಡು ಚಿತ್ರದುರ್ಗದಲ್ಲಿ ದರ್ಶನ್ ರ ಡೆವಿಲ್ನ ಆಟ ಶುರುವಾಗಿದೆ. ಭಾನುವಾರ ಸಂಜೆ 5 ಗಂಟೆಗೆ ದೃಶ್ಯಗಳು ಕಂಡುಬಂದಿದ್ದು, ನಟ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಬಿಡುಗಡೆಗೆ ಇನ್ನೂ 6 ದಿನ ಬಾಕಿ ಇದೆ. ಚಿತ್ರದ ಸ್ವಾಗತಕ್ಕೆ ಚಿತ್ರದುರ್ಗದ ಸಿನಿ ಪ್ರೇಕ್ಷಕರು ಸಜ್ಜಾಗಿದ್ದಾರೆ. ಇನ್ನು ಇದೇ ಡಿಸೆಂಬರ್ 11ರಂದು ನಟ ದರ್ಶನ್ ನಟನೆಯ ಬಹು ನಿರೀಕ್ಷಿತ ಸಿನಿಮಾ ಡೆವಿಲ್ ಬಿಡುಗಡೆಯಾಗಲಿದೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್ ಮತ್ತೆ ಜೈಲು ಸೇರಿದ್ದು, ಇತ್ತ ರೇಣುಕಾಸ್ವಾಮಿ ಮನೆಯಲ್ಲಿ ಇನ್ನೂ ಕೂಡ ಮನೆ ಮಗನ ಸಾವಿನ ದುಃಖದಲ್ಲಿ ಕುಟುಂಬಸ್ಥರು ಇದ್ದು, ನಿತ್ಯ ರೇಣುಕಾಸ್ವಾಮಿಯನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದಾರೆ. ಇದನ್ನೆಲ್ಲ ಬದಿಗೊತ್ತಿರುವ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳು ಮಾತ್ರ ಡೆವಿಲ್ ಸಿನಿಮಾಗೆ ಬಿಡುಗಡೆಗೆ 6 ದಿನಗಳ ಮುಂಚೆಯೇ ಅಬ್ಬರದ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಚಿತ್ರದುರ್ಗದ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಡೆವಿಲ್ ಸಿನಿಮಾ ತೆರೆ ಕಾಣಲಿದೆ. ಈಗಾಗಲೇ ಸಿನಿಮಾಗೆ ಶುಭ ಕೋರುವ ನೂರಾರು ಬಂಟಿಂಗ್ಸ್ ಬ್ಯಾನರ್ಗಳನ್ನು ಹಾಕಲಾಗುತ್ತಿದ್ದು, ಬಂಟಿಂಗ್ಸ್ ಬ್ಯಾನರ್ಗಳು ರಾರಾಜಿಸುತ್ತಿದ್ದು, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನು ಕೋಟೆನಾಡಿನ ಮಂದಿ ಮರೆತಂತೆ ಕಾಣುತ್ತಿದೆ.